ಇದೇನಿದು ಗೌರಿ ಹಿಂಗೆ ಹೇಳ್ಬಿಟ್ಲಲ್ಲ, ಲಕ್ಷ್ಮಿ ಅತ್ತಿಗೆನು ಸೀನಣ್ಣನು ನನ್ನ ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡಿದ್ರು, ನೀನು ಈ ಮನೆ ಮಗಳೇ ಅಂತ ಹೇಳ್ತಾ ಇದ್ರು. ಆದ್ರೆ ಅಂಥದ್ರಲ್ಲಿ ನಾಮಕರಣಕ್ಕೆ ಬರಲಿಲ್ಲ ಅಂತ ಅವ್ರೊಂದು ಮಾತು ಕೇಳಲಿಲ್ವಂತಲ್ಲ. ಆ ಯಾಕಿರ್ಬೋದು? ಅವ್ರು ಇಷ್ಟು ಬೇಗ ಬದಲಾಗ್ಬಿಡ್ತಾರ? ಅಯ್ಯೋ, ನನಗೆ ಯಾಕೋನೋ ಗೌರಿ ಏನಾದರೂ ಸುಳ್ಳು ಹೇಳ್ತಾ ಇರ್ಬೋದಾ ಅಂತ ಅನ್ನಿಸ್ತಾ ಐತೆ. ಹ್ಞೂ ಅವ್ರು ತುಂಬ ಒಳ್ಳೆಯವರು ಲಕ್ಷ್ಮಿ ಅತ್ತಿಗೆನೂ ಸೀನಣ್ಣನು. ಹ್ಞೂ ಆ ಥರ ಮಾಡೋರೇ ಅಲ್ಲ, ನಾನು ಬಂದಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ ಅವರು. ಹ್ಞೂ ಖಂಡಿತ ನನಗೆ ಗೊತ್ತು.
ಜಿಲೇಬಿ ಜಿಲೇಬಿ, ಹೋಗು ಒಂಚೂರು ನೀರು ತಾಂಬರಗು. ಹಾಂ, ಯಾಕೆ ಬಾಯಾರ್ಕೆದಂಗೈತೆ, ಒಂದಿಷ್ಟು ನೀರು ಕುಡಿಬೇಕು, ಹೋಗು. ಇದೇನಿದು ಅಲ್ಲ, ನಾನು ಮಾತಾಡ್ಸಿರೋ ಕೇಳಿಸ್ತಾನೆ ಸುಮ್ಮನೆ ಕುಂತವಳಲ್ಲ, ಏನಾಯ್ತು ಇವಳಿಗೆ?
ಛೇ, ನಾನೇನೋ ಆಸೆ ಇಟ್ಕೊಂಡಿದ್ದೆ, ಎಲ್ಲ ನಿರಾಸೆ ಆಗೋಯ್ತು.
ಜಿಲೇಬಿ ಜಿಲೇಬಿ, ಹೇ ಜಿಲೇಬಿ.
ರೀ, ಯಾವಾಗ ಬಂದ್ರಿ ನೀವು? ಹಾಂ, ಊಟ ಮಾಡ್ತೀರಾ?
ನಾನು ಊಟ ಮಾಡೋದು ಆಮೇಲೆ ಮಾಡೋಕ್ಕಾಗುತ್ತೆ. ಅಲ್ಲ, ನಾನು ಮಾತಾಡಿಸ್ತಿದ್ರು ಕಿವೆ ಕೇಳಿಸ್ತಾಳಂಗೆ ಏನೋ ಯೋಚನೆ ಮಾಡ್ತಾನ ಕುಂತಿದ್ದಲ್ಲ, ಏನದು? ಹಾಂ, ಯಾಕೆ ಸಪ್ಪಗಿದೆಯಾ, ಏನಾಯ್ತು?
ಅಯ್ಯೋ ಅದಾ, ಅದೇನು ಇಲ್ಲ ಕಣ್ರಿ, ಅದು ದೊಡ್ಡಮ್ಮ ಬಂದಿದ್ರಲ್ಲ, ನನಗೆ ನಾಮಕರಣ ಕರೀಲೇ ಇಲ್ಲ, ಗೌರಿ ಒಬ್ಳೇ ಹೋಗಿದ್ಲು. ಆದರೆ ಅಲ್ಲಿ ಲಕ್ಷ್ಮಿ ಅತ್ತಿಗೆನೂ ಸೀನಣ್ಣನು ನಾನು ಬರಲಿಲ್ಲ ಅಂತ ಕೇಳೇ ಕೇಳಿರ್ತಾರೆ, ಕರ್ಕೊಂಬರಕ್ಕಿಲ್ಲ ಅಂತ ಕೇಳಿರ್ತಾರೆ ಅಂತ ತಿಳ್ಕೊಂಡಿದ್ದೆ. ಅವರೂ ಏನೂ ಕೇಳಲಿಲ್ವಂತೆ. ಗೌರಿ ಹೇಳಿದ್ಲು ಹಂಗಂತ. ಅದಕ್ಕೇನೆ ನನಗೆ ತುಂಬ ಬೇಜಾರಾಗ್ತೈತೆ ಕಣ್ರಿ. ಹ್ಞೂ ಅಣ್ಣ ಅತ್ತಿಗೆ ಅಂದರೆ ನನಗೂ ತುಂಬ ಇಷ್ಟ. ಅವ್ರ ನಾಮಕರಣಕ್ಕೋಸ್ಕರ ನಾನು ಬೆಳ್ಳಿ ಉಡ್ದಾರ ತಂದಿದ್ದೆ, ನಿಮಗೂ ಗೊತ್ತಲ್ಲ. ಆದರೆ ಅವ್ರ ನಾಮಕರಣಕ್ಕೆ ಕರೀಲಿಲ್ಲ ದೊಡ್ಡಮ್ಮ, ಅದಕ್ಕೆ ನನಗೆ ತುಂಬ ಬೇಜಾರಾಯಿತು. ಅದನ್ನೇ ಯೋಚನೆ ಮಾಡ್ಕೊಂಡು ಕೂತಿದ್ದೆ, ಯಾಕೆ ಹಿಂಗೆ ಮಾಡಿದ್ರು ಅವರು ಅಂತನ.
ಅಯ್ಯೋ, ಅವ್ರೇನು ಅಂಥವ್ರಲ್ಲ ಕಣೆ. ಹಾಂ, ಲಸ್ಮಕೈನು ಆ ಸೀನ್ ಮಾವನು ಒಳ್ಳೆಯವರು. ಅವತ್ತು ಆದರೆ ಎಲ್ಲೋ ಗಡಿ ಬಿಡಿಲಿ ನೀನು ಕೇಳದ ಮರ್ತು ಬಿಟ್ಟವ್ರೆ ಅನ್ಸುತ್ತೆ. ಹಾಂ ಬಿಡು, ಬೇಜಾರು ಮಾಡ್ಕೋಬೇಡ. ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತ್ಕೊಂತೀಯ? ಹಾಂ
ಅಲ್ಲ, ನನಗೂ ಗೊತ್ತು ಅವ್ರು ತುಂಬ ಒಳ್ಳೆಯವರು ಅಂತನ, ಆದರೆ ನನ್ನ ಬಗ್ಗೆ ಒಂದು ಮಾತನ್ನು ಕೇಳಲಿಲ್ವಂತಲ್ಲ, ಅದಕ್ಕೆ ಯಾಕೆ ಹಿಂಗೆ ಮಾಡಿದ್ರು ಅಂತ ಯೋಚನೆ ಮಾಡ್ತಾ ಇದ್ದೆ. ಏನು ಮಾಡೋದು? ಅಲ್ಲ, ಅವರು ನಾನು ನಾಮಕರಣಕ್ಕೆ ಹೋಗಿಲ್ಲ ಅಂತನ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಿಲ್ವಾ, ನನ್ನ ಬಗ್ಗೆ ಕೇಳಲು ಇಲ್ವಂತಲ್ಲ, ಅದಕ್ಕೆ ಯಾಕೆ ಹಿಂಗೆ ಮಾಡಿದ್ರು ಅಂತನ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇನೆ. ಅದನ್ನ ಯೋಚನೆ ಮಾಡ್ಕೊಂಡು ಇಲ್ಲೇ ಕೂತ್ಕೊಂಡಿದ್ರೆ ಆಗತ್ತಾ? ಹಾ, ಆಗಲ್ಲ. ಮತ್ತೇನ್ ಮಾಡ್ಲಿ ಸೀತಾ? ಹಾ, ಮತ್ತೇನ್ ಮಾಡ್ಲಿ ಅಂತಂದ್ರೆ ಈಗಲೇ ಊರ್ಗೋಗಿ ಊರ್ಗೋಗಿ ಕೇಳ್ಕೊಂಬನ್ನಿ.
ಹೌದಲ್ವಾ, ಸೀತೆ ಹೇಳೋದು ಸರಿಯಾಗಿ ಐತೆ ಜಿಲೇಬಿ. ನಾಮಕರಣ ಕರೀಲಿಲ್ಲ ಅಂತಂದ್ರೆ ಊರಿಗೆ ಹೋಗ್ಬಾರ್ದು ಅಂತ ಏನಿಲ್ವಲ್ಲ. ಹಾಂ, ಈಗಲೇ ಊರಿಗೆ ಹೋಗು, ಊರಿಗೆ ಹೋಗಿ ಅದು ಯಾಕೆ ಏನು ಅಂತ ಹೇಳಿ ವಿಚಾರಿಸ್ಕೊಂಬ ಹೋಗು. ಹಾಂ
ಅಲ್ಲ ಕಣ್ರಿ, ನಾಮಕರಣಕ್ಕೆ ಕರ್ದಿಲ್ಲ ಅಂತದ್ರಲ್ಲಿ ಅವ್ರ ಮನೆಗೆ ಹೋದ್ರೆ ಏನಂತಾರೋ ಏನೋ.
ಅಯ್ಯೋ, ನಮ್ಮ ಅತ್ತೆ ತಾನೇ ಕರೆದಿಲ್ಲ ನಿನಗೆ ನಾಮಕರಣಕ್ಕೆ. ಹಾಂ, ಅವ್ರೊಂದು ಸ್ವಲ್ಪ ಹಂಗೇನೆ. ಹಾಂ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅವರು ತುಂಬ ಒಳ್ಳೆಯವರು, ಲಸ್ಮಕ್ಕೈನೂ ಸಿನಿಮಾವನೂ. ಸುಮ್ಮನೆ ಹೋಗು. ಹಾಂ.
ನಾನು ಒಬ್ಳೆ ಹೋಗದ, ನೀವು ಬನ್ರಿ ಹೋಗಿ ಬರೋಣ. ಹೋಗಿ ನಮ್ಮ ಅಕ್ಕನ್ನು ಮಾತಾಡ್ಸ್ದಂಗೂ ಆಗುತ್ತೆ, ನಮ್ಮ ಅಕ್ಕನ್ನು ಮಾವನ್ನು ಎಲ್ರೂ ಹಂಗೇನೆ ಸೀನ ಅಣ್ಣನು ಲಕ್ಷ್ಮಿ ಲಕ್ಷ್ಮಿ ಅತ್ತಿಗೆನು ಹಂಗೆ ಮಾತಾಡ್ಸ್ಕೊಂಡು ಬರ್ಬೋದು.
ಅಯ್ಯೋ, ನಾನು ಬರೋಕ್ಕಾಗಲ್ಲ ಜಿಲೇಬಿ, ನೀನು ಒಬ್ಬಳೇ ಹೋಗ್ಬಾ, ಪರವಾಗಿಲ್ಲ. ಹಾಂ.
ನಾನು ಒಬ್ಳೇನಾ? ಅಯ್ಯೋ ಹೋಗ್ರಿ, ನನಗೆ ಬೇಜಾರಾಗೈತೆ ಈಗಲೇನೆ, ಒಬ್ಳೆ ಹೋಗು ಅಂತ ಇರಲ್ಲ. ಹಾಂ, ಒಬ್ಳೆ ಹೋಗಕ್ಕೆ ಮನಸ್ಸೇ ಇಲ್ಲ ನನಗೆ. ಹೋಗ್ಲಿ ಬಿಡಿ, ಹೋಗೋದೇ ಬೇಡ.
ನೀನು ಒಬ್ಬಳೇ ಹೋಗೋಕ್ಕಾಗಲಿಲ್ಲ ಅಂದರೆ ಸೀತನು ಕರ್ಕೊಂಡು ಹೋಗು ಜೊತೆಗೆ. ಸೀತನು ಹೆಂಗೂ ಅಲ್ಲಿಗೆ ಹೋಗಿ ಲ ಲಸ್ಮಕ್ಕ ಇರೋರ್ಗೆ ಹೋಗಿ ಜಾಸ್ತಿ ದಿನ ಆಗೈತೆ, ಅವಳು ನೋಡ್ದಂಗೆ ಆಗುತ್ತೆ. ಕರ್ಕೊಂಡು ಹೋಗು ಸೀತನ್ನ.
ಸೀತಾ ಬತ್ತೀಯೇನೆ ನನ್ನ ಜೊತೆಗೆ? ಇಬ್ರು ಹೋಗೋಣ, ನನಗೂ ಬೇಜಾರಾಗ್ತೈತೆ. ನಾನಾ? ಸರಿ ಅತ್ತಿಗೆ ಆಯ್ತು, ಹೋಗೋಣ ನಡೀರಿ. ಮತ್ತೆ ಇವನು ಕರ್ಣ, ಅವನು ಕರ್ಕೊಂಡು ಹೋಗೋಣ.
ಅವನೇನು ಬೇಡ, ಅವನು ಹೆಂಗೋ ಆಳ್ಬಿಟ್ಟಿದ್ದಾನಲ್ವ ಈಗ. ಈಗ ಅಮ್ಮಯ್ಯ ಗೌರಿ ಇರ್ತಾರೆ, ಅವರೇ ನೋಡ್ಕೊಂತಾರೆ ಅವನ್ನ. ನೀವಿಬ್ರು ಹೋಗಿ ಬರ್ರಿ, ಹೋಗಿ ಅದೇನು ಅಂತೇಳಿ ವಿಚಾರಿಸ್ಕೊಂಡು ನಿಧಾನಕ್ಕೆ ನಾಳೆಗೆ ಬನ್ನಿ, ಇವತ್ತು ಹೋಗ್ಬಿಟ್ಟು. ಹಾಂ,
ಏನ್ರಿ ಎಲ್ಲಿಗೆ ಹೊರಟಿದ್ದೀರಾ ಎಲ್ರು?
ಏ ಎಲ್ಲೂ ಇಲ್ಲ, ಜಿಲೇಬಿನೂ ಸೀತಾನು ನಿಮ್ಮ ತವ್ರೂರ್ಗೆ ಹೋಗ್ತಾ ಇದ್ದಾರೆ. ಹಾಂ,
ಏನು ನಮ್ಮೂರಿಗ? ಯಾಕೆ, ಏನಾಯ್ತು ಇವಾಗ ಹೋಗುವಂಥದ್ದು? ಹಾ, ಏನಕ್ಕೆ ಇವಾಗ? ಯಾಕೆ ಜಿಲೇಬಿ? ಲಸ್ಮಕ್ಕೈನು ಸೀನ್ಮಾವನೂ ಆ ಜಿಲೇಬಿ ಅತ್ತಿಗೆನ ನಾಮಕರಣಕ್ಕೆ ಅದು ಇದು ಕರ್ದಿಲ್ವಲ್ಲ, ಅದಕ್ಕೆ ಅವ್ರು ಬೇಜಾರು ಮಾಡ್ಕೊಂಡಿದ್ದಾರೆ. ಅಣ್ಣ ಅತ್ತಿಗೆ ಕರೀಲೇ ಇಲ್ವಲ್ಲ ನನ್ನ, ನನ್ನ ಒಂದು ಮಾತನ್ನು ಕೇಳಿಲ್ವಲ್ಲ ಅಂತ. ಅದಕ್ಕೆ ಅಣ್ಣ ಏನೇ ಊರಿಗೆ ಹೋಗಿ ಯಾವ್ದಕ್ಕೂ ಹೋಗಿ ವಿಚಾರಿಸ್ಕೊಂಡು ಮಾತಾಡ್ಕೊಂಬ, ನಿನ್ಗೂ ಸಮಾಧಾನ ಆಗುತ್ತೆ, ಸುಮ್ಮನೆ ಅದನ್ನೇ ಯೋಚನೆ ಮಾಡ್ತಾ ಇರಬೇಡ ಅಂತನ ಅಣ್ಣ ಏನೇ ಹೇಳ್ದ. ಅದಕ್ಕೆ ಅತ್ತಿಗೆ ಒಬ್ರಿಗೆ ಹೋಗಕ್ಕೆ ಇಷ್ಟ ಇಲ್ಲ, ನೀವು ಬರ್ರಿ ಅಂತ ಅಣ್ಣಯ್ಯನ ಕರೆದ್ಲು ಕರೆದ್ರು. ಅದಕ್ಕೆ ಅಣ್ಣಯ್ಯ ಬರಲ್ಲ, ಸೀತನ್ನೇ ಕರ್ಕೊಂಡು ಹೋಗು ಅಂತ ಹೇಳ್ದ. ನಾನು ಜಿಲೇಬಿ ಅತ್ತಿಗೆ ಹೋಗ್ತಾ ಇದ್ದೀವಿ ನಿಮ್ಮೂರಿಗೆ. ಅಯ್ಯೋ ಅಲ್ಲ, ಅಷ್ಟಕ್ಕೆ ಬೇಜಾರು ಯಾಕೆ ಮಾಡ್ಕೋಬೇಕು? ನಾನಂತೂ ಮನೆ ಮಗಳು, ಅದಕ್ಕೆ ಕರ್ಕೊಂಡು ಹೋದ್ರು. ನಮ್ಮಮ್ಮ ಎಲ್ಲ ಮರ್ತು ಹೋಗೈತೆ ಅಷ್ಟೇ, ನೀನ್ ಕರಿಬೇಕಾಗಿತ್ತು. ಕರೆದ್ರು ಏನ್ ನೀನೇನು ಹೋಗ್ತಿರ್ಲಿಲ್ವಲ್ಲ ಬಿಡು. ಅಯ್ಯೋ ಅದಕ್ಕೆಲ್ಲ ಅಲ್ಲ, ನಿಂಗೇನೇನು ಅದೇ ಆ ಮನೆಗೆ ಹುಟ್ಟು ಬೆಳೆದೇ ಇದೆಯಾ, ಬೇಜಾರು ಮಾಡ್ಕೊಂಬಕ್ಕೆ? ಹಾ, ನಾನಂದ್ರೆ ನಾನು ಕರೀದಿದ್ರೆ ನಾನು ಬೇಜಾರು ಮಾಡ್ಕೊಂಡಿದ್ದೆ, ಅದಕ್ಕೊಂದು ಅರ್ಥ ಇರೋದು. ಆ ಮನೆ ಮಗಳು ನಾನು ಕರೀಲಿಲ್ಲ ಅಂತಾನೆ. ನೀನೇನೇ ತಾಯಿ ಏನೋ ನಮ್ಮಮ್ಮನ ಹೊಟ್ಟೆಗೆ ಹುಟ್ಟಿದ್ಯೇನೋ ಅಮ್ಮಂಗೆ ಅದನ್ನೇ ಚಿಂತೆ ಮಾಡ್ಕೊಂಡು ಕುಕ್ಕೊಂಡಿದ್ಯಾ ಬಿಡು. ಆ ಯಾವ್ದಕ್ಕೋಸ್ಕರ ನಾವು ಊರಿಗೆ ಹೋಗಿ ಸುಮ್ಮನೆ ಯಾಕೆ ಅಲ್ಲಿಗೆ ಹೋಗಿ ಎಲ್ಲ ದುಡ್ಡು ಖರ್ಚು, ಬಸ್ ಚಾರ್ಜಿಗೆ ಹೋಗಿ ಎರಡು ದಿವಸ ಹೋಗಿ, ಹಾ ಆ ಹುಡುಗನ್ ಬೇರೆ ಕರ್ಕೊಂಡು ಹೋಗ್ತೀರಾ, ಹೋಗಿ ನೀರೆಲ್ಲ ಬದಲಾದ್ರೆ ನೆಗಡೆ ಕೆಮ್ಮು ಆಗುತ್ತೆ, ಏನು ಬೇಡ ಸುಮ್ಮನಿರ್ರಿ. ಹಾ ಅದನ್ನ ಕೇಳಕ್ ಅಲ್ಲಿಗಾನ ಹೋಗ್ತಾರಂತೆ ಇವರು ಅಷ್ಟೇನೆ. ಏನ್ರಿ ನಿಮ್ಗಾದ್ರೂ ಬುದ್ಧಿ ಬೇಡವಾ? ಆ ಹೇಳ್ಬೇಕಾ ಬೇಡವಾ ಇವಳಿಗೆ? ಹಾ ಏನು ಬೇಡ ಬಿಡು, ಅವರೇ ಯಾವಾಗಾದ್ರೂ ಬಂದಾಗ ಕೇಳಿವಂತೆ ಅಂತಾನ. ಹಾ
ಯಾಕೆ ಗೌರಿ ಹಿಂಗೆ ಮಾತಾಡ್ತಾ ಇದೆಯಾ? ಅಲ್ಲ, ನೀನಾದ್ರೂ ಒಂದು ಮಾತು ನಿಮ್ಮ ಅಮ್ಮಗೆ ಹೇಳ್ಬೇಕೋ ಬೇಡವೋ? ಜಿಲೇಬಿನೂ ಕರಿ ಅಂತಾನ. ಹಾಂ, ನಿಮ್ಮ ಅಮ್ಮಗೆ ಕರೆದಿಲ್ಲ ನೋಡು, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾಳೆ. ಅಲ್ಲೂ ಅವರೂ ಕೇಳಿಲ್ಲ ಏನೂ ಅಂತಾನ, ನೀನು ಬೇರೆ ಹೇಳಿದ್ಯಾ, ಅದಕ್ಕೆ ಹೇಳು, ಅದನ್ನೇ ಚಿಂತೆ ಮಾಡ್ಕೊಂಡು ಕೂತಿದ್ದಾಳೆ.
ನನ್ಗೇನ್ರಿ ಗೊತ್ತಿತ್ತು ಇವಳು ಕರ್ದಿಲ್ಲ ಅಂತನ? ಹೇಳಿರುತ್ತೆ ಬಿಡು, ಎಲ್ರಿಗೂ ಹೇಳೈತೆ ಅಂದ್ಮೇಲೆ ಇವಳಿಗೂ ಹಂಗೆ ಹೇಳಿರುತ್ತೆ ಅಂತ ತಿಳ್ಕೊಂಡಿದ್ದೆ. ಎಲ್ಲ ಇವಳಿಗೆ ಇಷ್ಟ ಇಲ್ವೇನೋ ಬರಕ್ಕೆ, ಅದಕ್ಕೇನೆ ಸುಮ್ಮನಾಗಿದ್ದಾಳೆ ಅಂತ ಹೇಳಿ ನಾನು ಒಬ್ಳೆ ಹೋದೆ. ಅಯ್ಯ ಅದಕ್ಕೆಲ್ಲ ಏನು ಈ ಊರಿಗೆ ಹೋಗಿ ಅದನ್ನೆಲ್ಲ ಕೇಳ್ಬೇಕಾ? ಹಾ ಏನೋ ಮರ್ತಿದ್ದಾರೆ ಬಿಡು ಕರಿಯೋದ್ನ, ಅಷ್ಟಕ್ಕೆಲ್ಲ ಏನು ಹೋಗಲ್ಲ ಜಗಳ ಮಾಡ್ತೀಯ, ನನ್ನ ಯಾಕೆ ಕರೀಲಿಲ್ಲ ಅಂತಾನ? ಹಾ ಇಷ್ಟಕ್ಕೂ ಜಗಳ ಮಾಡಕ್ಕಾಗ್ಲಿ, ಅಲ್ಲಿ ನಾನು ಕ್ಯಾರಿ ಕರೀಲಿಲ್ಲ ಅಂತನ ಕೇಳಕ್ಕಾಗ್ಲಿ ಇವಳಿಗೆ ಯಾವ ಹಕ್ಕೂ ಇಲ್ವಲ್ಲ. ಹಾ ಅಯ್ಯೋ ಗೌರಿ, ನಾವೇನ್ ಜಗಳ ಮಾಡಕ್ ಹೋಗ್ತಾ ಇಲ್ಲ, ನನ್ನ ಸಮಾಧಾನಕ್ಕೋಸ್ಕರನ ಹೋಗ್ತಾ ಇದ್ದೀವಿ ಅಷ್ಟೇನೆ. ನಾನು ಹಂಗು ಏನು ಹೋಗೋದೇನು ಬೇಡ ಅಂದ್ಕೊಂಡೆ, ಇವರೇ ಬಲವಂತ ಮಾಡಿ ಸುಮ್ಮನೆ ಯಾಕೆ ಅದನ್ನೇ ಚಿಂತೆ ಮಾಡ್ತಿರ್ತೀಯ, ಹೋಗಿ ಒಂದ್ಸಲ ನೋಡ್ಕೊಂಡು ಮಾತಾಡ್ಸ್ಕೊಂಬ, ನಿನ್ಗೂ ಸಮಾಧಾನ ಆಗುತ್ತೆ ಅಂದ್ರು. ಅದಕ್ಕೆ ಹೊರಟಿದೀವಿ ಅಷ್ಟೇನೆ. ಹ್ಮ್ ಇಷ್ಟಕ್ಕೂ ನಾವೇನೇನು ನಿಂತವ್ರ ಮನೆಗೆ ಏನು ಹೋಗಲ್ವಲ್ಲ, ಅಲ್ಲಿ ನಮ್ಮ ಅಕ್ಕನೂ ಇದ್ದಾಳಲ್ಲ, ನಮ್ಮ ಅಕ್ಕಯ್ಯರ ಮನೆಗೆ ಹೋಗ್ತೀವಿ ಬಿಡು. ಹ್ಮ್ ಅಯ್ಯೋ, ಅದಕ್ಕೆ ಇನ್ನೊಂದ್ಸಲ ಹೋದ್ರಾಯ್ತು ಬಿಡಿ, ಈಗೇನು ಅವಸರ? ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಅಕ್ಕ ಇನ್ನೇನು ನೋಡಿಲ್ವೇನು? ಏನಾನ ಕೆಲಸ ಕಾರ್ಯ ಇದ್ದಾಗ ಹೋಗ್ಬೋದು. ಅಯ್ಯೋ, ನೀವ್ ಯಾಕ್ರಿ ಅತ್ಗೆ ಬೇಡ ಬೇಡ ಅಂತ ಹೇಳ್ತಾ ಇದ್ದೀರಾ? ಅಲ್ಲಿ ಹೋಗೋದ್ರಿಂದ ನಿಮ್ಗೇನ್ ತೊಂದ್ರೆ? ಹೋಗ್ತೀವಿ ಬಿಡಿ, ನಾನು ನಿಮ್ಮೂರು ನೋಡಿ ಜಾಸ್ತಿ ದಿನ ಆಯ್ತು, ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಎಲ್ರೂ. ಹ್ಮ್, ಹೋಗಿ ಬರ್ತೀವಿ. ಹೋಗಿ ನೀವು ಆ ಹುಡ್ದಾರನ ಬ್ಯಾಗ್ನಾಗ ಹಾಕೊಂಡು ಬ್ಯಾಗ್ ತಗೊಂಡು ಬರ್ರಿ, ನಾವು ಹೋಗೋಣ. ಹಾ, ಕರ್ಣ ಎಲ್ಲತ್ಗೆ? ಅಮ್ಮ ಎತ್ಕೊಂಡು ಹೋಗೈತೇನೋ ಅಲ್ವೇ? ಅವನು ಕರ್ಕೊಂಡು ಹೋಗ್ತ ಕರ್ಕೊಂಡು ಹೋಗೋಣ. ಹುಡ್ದಾರನ? ಹೌದು ಗೌರಿ ಅತ್ಗೆ, ಲಸ್ಮಕ್ಕ ಯಾರ ಪಾಪುಗೆ ಹುಡ್ದಾರ ತಂದಿಟ್ಕೊಂಡಿದ್ರಂತೆ ನಾಮಕರಣಕ್ಕೆ ಹೋದಾಗ ಹಾಕಣ ಅಂತನ. ಆದ್ರೆ ಅತ್ತೆ ನಾಮಕರಣಕ್ಕೆ ಕರೀಲಿಲ್ಲ, ಅದಕ್ಕೆ ಬೇಜಾರ್ ಮಾಡ್ಕೊಂಡಿದ್ರು. ಹುಡ್ದಾರ ನೋಡ್ಕೊಂಡು ಬೇಜಾರ್ ಮಾಡ್ಕೊಂಡು ಕೂತಿದ್ರು. ಅದಕ್ಕೆ ಇವತ್ತು ತಗೊಂಡೋಗಿ ಹಂಗೇನೆ ಮಾತಾಡ್ಕೊಂಡು ಕೊಟ್ಟು ಬರೋಣ ಅಂತಾನ. ತಗೊಂಡಿರೋದು ಯಾಕೆ ಸುಮ್ಮನೆ ಮನೆಗೆ ಇಟ್ಕೊಳ್ಳೋದು? ಅಯ್ಯೋ, ಅಲ್ಲಿ ಹೋಗಿ ಹುಡ್ದಾರ ನೀ ತಂದಿರೋ ಹುಡ್ದಾರ ಏನು ಬೇಡ ಅಂತ ಹೇಳಿ ಅಂದ್ರೆ ಅವಾಗ ಇದ್ದಿದ್ದು ಬೇಜಾರಾಗುತ್ತೆ. ಸುಮ್ಮನೆ ಹುಡ್ದಾರ ಬೇಡ ಗಿಡ್ದಾರ ಬೇಡ, ಆ, ಹೋಗೋದೇ ಬೇಕಾಗಿಲ್ಲಮ್ಮ, ಸುಮ್ಮನೆ ಇದ್ರ ಆಯ್ತು ಅತ್ಲಾಗಿ. ಅಯ್ಯ, ಹೋಗೋದಾದ್ರೆ ಹೋಗ್ರಿ, ನಿಮ್ಮಿಷ್ಟ. ಆ ಹುಡ್ದಾರ ಪಡ್ದಾರ ಏನು ಬೇಕಾಗಿಲ್ಲ, ಅವ್ರು ಹಾಕೋದು ಇಲ್ಲ ಅಂತವೆಲ್ಲ. ಹಾ
ಸುಮ್ಮನಿರೇ ಗೌರಿ, ಎಲ್ಲ ನೀನೇ ಹೇಳ್ತೀಯ. ಹಾಂ, ಸುಮ್ಮನಿರು. ತಗೊಂಡೋಗ್ಲಿ, ಆಸೆಯಿಂದ ತಂದಿದ್ದಾಳೆ, ಈಗ ತಗೊಂಡೋಗಿ ಕೊಟ್ಟು ಬರ್ತಾಳೆ, ನೋಡೋಣ ಏನಂತಾರೆ ಅಂತನ. ಅವ್ರೇನು ಅಂತವ್ರಲ್ಲ, ಹಾಕಲ್ಲ ಗೀಕಲ್ಲ ಅಂತನ ಅನ್ನೋರಲ್ಲ. ಹಾಂ, ಸುಮ್ಮನಿರು, ನೀನೇ ಮಾತಾಡಬೇಡ. ಜಿಲೇಬಿ, ಗೌರಿ ಮಾತು ಕೇಳಬೇಡ ನೀನು, ಹೋಗು. ಆ ಹುಡ್ದಾರನ್ನು ತಗೊಂಡು ಬ್ಯಾಗ್ ತಗೊಂಡು ಹೊರಡೋಗು. ಹಾಂ, ಕರ್ಣ ಇಲ್ಲೇ ಇರಲಿ, ಅಮ್ಮನ ಜೊತೆಗೆ ಇರ್ತಾನ ಅವನು. ಹೋಗ್ರಿ ನೀವು, ಇನ್ನೇನು ಹಾಲು ಬಿಟ್ಟವನಲ್ಲ, ಸುಮ್ಮನೆ ಅವ್ನು ಬೇರೆ ಕರ್ಕೊಂಡು ನೀರು ಬದಲಾದ್ರೆ ಅವನಿಗೂ ಕೆಮ್ಮು ನೆಗಡೆ ಎಲ್ಲ ಆಗುತ್ತೆ. ನೀವಿಬ್ಬರೇ ಹೋಗಿ ನಿಧಾನವಾಗಿ ಮಾತಾಡ್ಕೊಂಡು ಬರ್ರಿ. ಹಾಂ,
ಸರಿ ರೀ, ಆಯ್ತು.
ಯಾಕೆ ಹಿಂಗೆ ನಿಂತಿದ್ರಲ್ಲ ನಾ ಗೌರಿ, ಶಿವ ಯಾಕೋ?
ಅದಕ್ಕೆ ಜಿಲೇಬಿನೇ ಕಾರಣ. ಹಾ, ಅವಳೇನೋ ನಮ್ಮೂರಿಗೆ ಹೋಗ್ತಾಳಂತೆ, ಏನೋ ಹುಡ್ದಾರ ತಂದಿದ್ಲಂತೆ ನಮ್ಮ ಅಣ್ಣನ ಮಗುಗೆ ಹಾಕಕ್ಕೆ. ಅದಕ್ಕೆ ನಾಮಕರಣಕ್ಕೆ ಹೋಗಿ ಹಾಕಕ್ಕಾಗ್ಲಿಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು ಕುಂತಿದ್ಲಂತೆ. ಅದಕ್ಕೆ ನಿಮಗ ಇವಾಗ ಕಳಿಸ್ಕೊಡ್ತಾ ಇದಾರೆ, ಹೋಗಿ ಮಾತಾಡ್ಸ್ಕೊಂಡು ಹುಡ್ದಾರ ಹಾಕ್ ಬಾ ಅಂತ ನೋಡತ್ತೆ. ಹಾ, ಅಲ್ಲ ಈಗ ಏನು ಹೋಗೋ ಅವಶ್ಯಕತೆ ಐತೇನತ್ತೆ? ನಾನು ಹೇಳಿದ್ರೆ ನನ್ನ ಮಾತು ಕೇಳ್ತಿಲ್ಲ, ನನ್ನ ಬಾಯಿ ಮುಚ್ಚಿಸ್ತಾ ಇದಾರೆ ಎಲ್ಲ.
ಹೋಗ್ಲಿ ಬಿಡೆ ಅಪ್ಪ, ನಾಮಕರಣಕ್ಕೆ ಹೋಗ್ಬೇಕು ಅಂತ ಆಸೆ ಕೇಳಿದ್ಲು, ಆದ್ರೆ ಯಾಕೋ ನಿಮ್ಮ ಅಮ್ಮಯ್ಯ ಕರೀಲಿಲ್ಲ, ಅದಕ್ಕೆ ಹೋಗ್ಲಿಲ್ಲ ಅಂತ ಹೇಳಿಳು. ಹಾ, ನಿಮ್ಮ ಅಮ್ಮಯ್ಯ ಕರಿಬೇಕಾನೆ ಅವಳು ಒಂದು ಮಾತಾ? ಹಾ, ನಾವೇನೋ ಬರಲ್ಲ, ಅವಳಾದ್ರೂ ಬತ್ತಿದ್ಲ, ಯಾಕಮ್ಮ ಹೋಗ್ಲಿಲ್ಲ ಅಂತಂದ್ರೆ ಕರೆದಿದ್ರೆ ನಾನು ಹೋಗ್ತಿದ್ದೆ ಕಣತೆ, ಏನ್ ಮಾಡೋದು ದೊಡಮ್ಮ ನಾನು ಕರೀಲೇ ಇಲ್ಲ ಅಂತ ಅಂದ್ಲು. ಹ್ಮ್, ಅದಕ್ಕೆ ಹೋಗ್ಲಿ ಬಿಡತ್ತಾಗೆ, ಎಲ್ಲ ಮರ್ತಿರ್ಬೇಕೇನೋ ಅಂತಂದೆ. ಹ್ಮ್, ಹೋಗ್ಲಿ ಬಿಡು, ಇವಾಗಾದ್ರೂ ಹೋಗಿ ಮಾತಾಡ್ಸ್ಕೊಂಡ್ ಬರ್ಲಿ, ಅವಳಿಗೂ ಸಮಾಧಾನ ಆಗುತ್ತೆ. ಹ್ಮ್, ಪಾಪ ಅವಳಿಗೂ ಯಾರು ಇಲ್ವಲ್ಲ ತೋರ್ ಮನೆಗೆ, ಅದಕ್ಕೆ ಅವ್ರನ್ನೇನೆ ನಿಮ್ಮ ಅಮ್ಮಯ್ಯನೇನೆ ಅಮ್ಮಯ್ಯ ಅನ್ಕೊಂಡವಳೆ, ನಿಮ್ಮ ಅಣ್ಣಯ್ಯನ ಹೊತ್ಕೇನು ಅಣ್ಣಯ್ಯ ಅದಕ್ಕೆ ಅನ್ಕೊಂಡಳೆ, ಹೋಗಿ ಬರ್ಲಿ ಬಿಡು. ಹ್ಮ್, ನೀನ್ ಯಾಕೆ ಬೇಡ ಅಂತೀಯ ಅದಕ್ಕೆ.
ಸರಿ ಅತ್ತೆ, ಹೋಗ್ ಬರ್ತೀವಿ. ಕರ್ಣನ್ನ ಇಲ್ಲೇ ಇಟ್ಕೊಂತೀರಾ ಅಥವಾ ನಾನೇ ಕರ್ಕೊಂಡು ಹೋಗ್ಲಾ?
ಬೇಡ, ಇವ್ನ ಯಾಕೆ ಮೊದ್ಲೇ ನೆಗಡೆ ಕೆಮ್ಮು ಆಗೈತೆ, ತಿರ್ಗ ಅಲ್ಲಿಗೆ ಕರ್ಕೊಂಡೋದ್ರೆ ನೀರೆಲ್ಲ ಬದಲಾಗ್ತವೆ, ಬೇಡ ಸನಕ್ಕಿಲ್ದಂಗ ಅದ ಆಮೇಲೆ. ಹಾ, ನಾನೆಲ್ಲ ಇಲ್ಲಿ ನೋಡ್ಕೊಂತೀನಿ ಇವನ್ನ, ನೀವು ಹೋಗಿ ಬರ್ರಿ. ಹಾ, ನೀನು ಒಬ್ಳೆ ಹೋಗ್ತೀಯಾ, ನಿನ್ ಗಂಡನ ಬರ್ತಾನು?
ಅಯ್ಯೋ ಅಮ್ಮ, ಅಣ್ಣಯ್ಯ ಹೋಗಲ್ವಂತೆ, ನಾನು ಹೋಗ್ತೀನಿ ಅತ್ತಿಗೆ ಜೊತೆಗೆ. ಹಾ, ನಾನು ಜಾಸ್ತಿ ದಿನ ಆತಲ್ವಾ ಅವ್ರ ಊರು ನೋಡಿ, ಅದಕ್ಕೆ ಅತ್ತಿಗೆರೂರ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ.
ಹೌದೇನೆ ಸೀತಾ? ಸರಿ ಆಯ್ತು, ಹೋಗ್ ಬಾ. ಹಾ, ಹುಷಾರು.
ಸರಿ ಅಮ್ಮ, ಆಯ್ತು, ಹೋಗ್ ಬರ್ತೀವಿ. ಏ ಕರ್ಣ, ನಾವು ಊರಿಗೆ ಹೋಗ್ತಾ ಇದ್ವಿ, ನಿಮ್ಮ ಅಮ್ಮ ಇನ್ನು ನಾನು ಅಜ್ಜಿ ಕಾಟ ಕೊಡಬಾರ್ದು, ಸುಮ್ಮನೆ ಇರ್ಬೇಕು. ಆ ಬರ್ತೀವಪ್ಪ ಪುಟ್ಟ. ಆ, ಅತ್ತೆ ಪಾಪನ್ನ ಹುಷಾರಾಗಿ ನೋಡ್ಕೊಳ್ರಿ, ಬರ್ತೀವಿ.
ಅಯ್ಯೋ, ಹೋಗಮ್ಮ, ನನ್ನ ಮೊಮ್ಮಗುನ ನಾನು ನೋಡ್ಕೊಂಬದ್ ಗೊತ್ತಿಲ್ವಾ? ಹೋಗ್ ಹೋಗ್ ನೀನು. ಹಾ, ನೀವು ಹುಷಾರಾಗಿ ಹೋಗ್ರಿ.
ಸರಿ ಅತ್ತೆ, ಆಯ್ತು, ಬರ್ತೀವಿ.
ಇಲ್ಲಿ ನನ್ನ ಮಾತಿಗೆ ಏನು ಬೆಲೆ ಇಲ್ಲ, ಎಲ್ಲರೂ ಅವಳು ಹೇಳ್ದಂಗೆ ಕೇಳ್ತಾರೆ. ಹ್ಮ್ ಹೋಗ್ಲಿ ಹೋಗ್ಲಿ, ಗೊತ್ತಾಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.